ಮೊನ್ನೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಅನ್ನೋನ್ನ ಹತ್ಯೆ ಆಯಿತು. ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋದು ರಾಷ್ಟ್ರದ್ರೋಹ ಅಲ್ವಾ? ಅಂದ್ರೆ ಆ ರಾಷ್ಟ್ರದ್ರೋಹಿಗೆ ಕರೆದು ಸನ್ಮಾನ ಮಾಡಬೇಕಿತ್ತ? ಈಗ ಮೊನ್ನೆ ಪೆಹಲ್ಗಾಮ್ನಲ್ಲಿ ನಡೆದಂತ ಘಟನೆಯಿಂದ ಆಕ್ರೋಶಗೊಂಡಿರ್ತಕ್ಕಂಥ ಜನ ರೊಚ್ಚಿಗೆದ್ದು ಅವನು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕ್ರಿಕೆಟ್ ಮೈದಾನಕ್ಕೆ ಬಂದು ಕೂಗ್ತಾನೆ ಅಂತ ಅಂದಾಗ ಸಹಜವಾದ ಆಕ್ರೋಶದಿಂದ ಹೊಡೆದ್ರು. ಅದಕ್ಕೆ ಪ್ರತೀಕಾರ ಭಾರತ್ ಮಾತಾ ಕಿ ಜೈ ಅನ್ನೋನ್ ಹತ್ಯೆ. ದ್ರೋಹಿಗಳು ಒಳಗೆ ಇದ್ದಾರೆ. ಹೊರಗಿನ ಶತ್ರುಗಳನ್ನ ನಿಗ್ರಹಿಸೋದು, ನಿಯಂತ್ರಿಸೋದು ಕಷ್ಟದ ಕೆಲಸ ಅಲ್ಲ. ನಮ್ಮ ಸೈನಿಕ ಸಾಮರ್ಥ್ಯ ಇದೆ, ಅದು ಮಾಡುತ್ತೆ. ಒಳಗಿರೋ ದ್ರೋಹಿಗಳಿದಾರಲ್ಲ, ಇವ್ರನ್ನ ರಾಜಕಾರಣ ಹೊರತುಪಡಿಸಿ ಹೊರತಾಗಿಟ್ಟು ನಾವು ಬೇರ್ ಸಹಿತ ಕಿತ್ತಾಕ್ತಾ ಇದ್ರೆ ಇಂಥ ಮತ್ತಷ್ಟು ಹತ್ಯೆಗಳು ನಡೀತಾ ಹೋಗ್ತವೆ. ಮತ್ತಷ್ಟು ಸುಹಾಸ್ ಶೆಟ್ಟಿ ಬಲಿಯಾಗಬೇಕಾಗತ್ತೆ. ಮತ್ತು ಇವರೆಲ್ಲ ದ್ರೋಹಿಗಳಿದ್ದಾರೆ, ದೇಶದ್ರೋಹಿಗಳಿದ್ದಾರೆ, ಮತಾಂಧತೆಯ ಹುಚ್ಚನ್ನು ಹಿಡಿಸ್ಕೊಂಡಿರ್ತಕ್ಕಂಥ ರಾಷ್ಟ್ರದ್ರೋಹಿಗಳಿದ್ದಾರೆ. ಇವರನ್ನ ಸಹಿಸೋದು ಮತ್ತು ಕ್ಷಮಿಸೋದು ಎರಡನ್ನೂ ಮಾಡಬಾರ್ದು. ಎಸ್ ಡಿ ಪಿ I ಅಂತ ಸಂಘಟನೆಗಳು ಇಂಥ ದ್ರೋಹಿಗಳನ್ನ ಸಂಘಟಿಸುವ, ಮತಾಂಧತೆಯ ಹುಚ್ಚನ್ನ ಹಿಡಿಸುವಂತ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಮುಂಚೆ ಸಿಮಿ ರೂಪದಲ್ಲಿ, ಅದಕ್ಕೆ ಮುಂಚೆ ಬೇರೆ ಬೇರೆ ಹೆಸರಿನಲ್ಲಿ ಈ ರೀತಿಯ ಮತಾಂಧತೆಯ ದ್ರೋಹದ ಕೆಲಸ ನಡೀತಾನೆ ಇದೆ. ಸರ್ಕಾರ ಇದನ್ನ ಗಂಭೀರವಾಗಿ ತೆಗೆದುಕೊಳ್ಳುವ ಕೆಲಸವನ್ನ ಮಾಡಬೇಕಾಗತ್ತೆ. ನೋಡಿ, ಯಾವ ಲೆವೆಲ್ಗೆ ಅವರಿಗೆ ಬಂದಿದ್ದಾರೆ ಅಂದ್ರೆ, ವಿಧಾನಸೌಧದ ಕಾರಿಡಾರಿಗೆ ಬಂದು ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗ್ತಾರೆ. ಬೆಳಗಾಂನಲ್ಲಿ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಬಂದ ಕ್ಷಣದಲ್ಲಿ ಕೂಗಿದ ಘೋಷಣೆ ಪಾಕಿಸ್ತಾನ ಜಿಂದಾಬಾದ್. ಅಂದ್ರೆ ಇವರೆಲ್ಲ ರಾಷ್ಟ್ರದ್ರೋಹಿಗಳು. ಇವರನ್ನ ನಾವು ವೋಟ್ ಬ್ಯಾಂಕ್ ಆಗಿ ನೋಡ್ಬೇಕಾ ಅಥವಾ ದ್ರೋಹಿಗಳು ಅಂತ ನೋಡ್ಬೇಕಾ? ಇವ್ರನ್ನ ದ್ರೋಹಿಗಳು ಅಂತ ಟ್ರೀಟ್ ಮಾಡದೇ ಇದ್ರೆ, ಬೇರ್ ಸಹಿತ ಕಿತ್ತಾಕದೇ ಇದ್ರೆ, ಇವ್ರನ್ನ ಬೆಳೆಸ್ತಿರುವಂತ ಸಂಘಟನೆಗಳನ್ನ ನಾಶ ಮಾಡದೇ ಇದ್ರೆ ಭಾರತ ಉಳಿಯಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇದನ್ನ ಕೇವಲ ಸುಹಾಸ್ ಶೆಟ್ಟಿಯ ಘಟನೆ ಅಂತ ಪರಿಗಣಿಸಬಾರದು. ರಾಷ್ಟ್ರದ್ರೋಹಿಗಳು ಒಳಗೆ ನಡೆಸ್ತಿರುವಂತ ಷಡ್ಯಂತ್ರ, ರಾಷ್ಟ್ರಭಕ್ತರನ್ನ ಕೊಲ್ಲುವ ಕೆಲಸವನ್ನ ಈ ರೀತಿ ಮಾಡ್ತಾ ಇದ್ದಾರೆ ಅನ್ನೋದನ್ನ ಹಿನ್ನೆಲೆಯಲ್ಲಿ ನೋಡಬೇಕಾದ ಅವಶ್ಯಕತೆ ಇದೆ. ಹಾಗಾಗಿ ನಾನು ಮಾನ್ಯ ಮುಖ್ಯಮಂತ್ರಿ Siddaramaiah ನವರಿಗೆ ಆಗ್ರಹಿಸ್ತೇನೆ, ನೀವು S D P I, P F I ಇತ್ಯಾದಿ ಸಂಘಟನೆಗಳ ಮೇಲಿನ ಕಾರ್ಯಕರ್ತರ ಕೇಸ್ಗಳನ್ನು ವಿತ್ಡ್ರಾ ಮಾಡಿದ್ರಿ.
ಆ ಮೂಲಕ ಅವರಿಗೆ ಕ್ರೈಮ್ ನಡೆಯೋದಕ್ಕೆ ನಡೆಸೋದಕ್ಕೆ ಮತ್ತಷ್ಟು ಬಲವನ್ನ ಕೊಡ್ತಾ ಇದ್ದೀರಿ. ಆ ಆ ಕಾರಣದಿಂದ ಈ ಹತ್ಯೆ. ಮತ್ತೊಂದ್ಸರಿ ಪರಿಶೀಲನೆ ಮಾಡಿ. S D P I, P F I ಮೇಲಿನ ಕೇಸ್ಗಳನ್ನು ವಾಪಸ್ ತೆಗೆದುಕೊಂಡಿರೋದನ್ನ ಹಿಂತೆಗೆದುಕೊಳ್ಳಿ. ಇಲ್ಲದೇ ಇದ್ರೆ ಈ ರೀತಿಯ ಹತ್ಯೆಗೆ ನೀವೇ ಪರೋಕ್ಷ ಕಾರಣರಾಗ್ತೀರಿ. ಮತ್ತು ಇವರೆಲ್ಲರೂ ದ್ರೋಹಿಗಳಿದ್ದಾರೆ. ಅವರ ಅಜೆಂಡಾ ಗೊತ್ತಿಲ್ಲದೆ ಇರೋ ಅಜೆಂಡಾ ಅಲ್ಲ. ಈ ಅಜೆಂಡಾವನ್ನ ಗುರುತಿಸಬೇಕಾದಂತ, ಗಮನಿಸಬೇಕಾದ ಅವಶ್ಯಕತೆ ಇದೆ. ಸಿಮಿಯ ಕಾರ್ಯಚಟುವಟಿಕೆ, ಅವರ ಗುರಿ ಗಜ್ವಾ ಹಿಂದ್ ಅನ್ನು ಮುಂದುವರಿಸೋದಾಗಿತ್ತು. ಅಫ್ಘಾನಿಸ್ತಾನ ಭಾರತದಿಂದ ಪ್ರತ್ಯೇಕಿಸಿ ಅಫ್ಘಾನಿಸ್ತಾನ ಮಾಡಲಾಯಿತು, ಭಾರತದಿಂದ ಪ್ರತ್ಯೇಕಿಸಿ ಪಾಕಿಸ್ತಾನ ಮಾಡಲಾಯಿತು, ಭಾರತದಿಂದ ಪ್ರತ್ಯೇಕಿಸಿ ಬಾಂಗ್ಲಾದೇಶ್ ಮಾಡಲಾಯಿತು. ಕಾಶ್ಮೀರದಲ್ಲಿ ನೆಮ್ಮದಿಯಿಂದ ಜನ ಇರಲಿಕ್ಕೆ ಬಿಡ್ತಾ ಇಲ್ಲ. ಕಾರಣ ಏನು ಅಂತಂದ್ರೆ ಅದೇ ಮತಾಂಧತೆ. ಅದಾ ಅದೇ ಮತಾಂಧತೆಯ ಮುಂದುವರೆದ ಭಾಗ ಮೊಘಲಸ್ಥಾನವನ್ನು ನಿರ್ಮಾಣ ಮಾಡಬೇಕು ಅನ್ನುವಂಥ ಯೋಜನಾಬದ್ಧವಾಗಿರ್ತಕ್ಕಂಥ ಸಂಚು. ಆ ಸಂಚನ್ನ ಕಾರ್ಯರೂಪಕ್ಕೆ ತರುವವರನ್ನ ಬೆಂಬಲಿಸಿ ರಾಷ್ಟ್ರದ್ರೋಹದ ಕೆಲಸಕ್ಕೆ ಕುಮ್ಮಕ್ಕನ್ನು ಯಾರೂ ಕೊಡಬಾರದು. ಅದಕ್ಕಾಗಿ ಈ ಅಜೆಂಡಾನ ಅರ್ಥ ಮಾಡಿಕೊಂಡು ಇವ್ರನ್ನ ವೋಟ್ ಬ್ಯಾಂಕ್ ಅಂತ ನೋಡದೆ ಅವರ ಮತಾಂಧತೆಯನ್ನ ಬೇರ್ಸಹಿತ ಕಿತ್ತಾಕೋದಕ್ಕೆ ಎಲ್ಲ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಆಗ್ರಹಿಸ್ತೇನೆ.